ಪತ್ನಿಯನ್ನೇ ಕೊಲೆ ಮಾಡಿದ ಪತಿರಾಯ ತಾನೂ ಕೂಡ ಸಾವಿಗೆ ಶರಣು. ಆ ಕೊಲೆಗೆ ಕಾರಣವಾದ್ರೂ ಏನು? ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋವರೆಗೂ ಅಂತ ಹೇಳ್ತಾರೆ. ಸಂಸಾರ ಅಂದಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಆದರೆ ಅದೇ ಸಂಸಾರದ ವಿಚಾರಕ್ಕೆ ಇಬ್ಬರ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಹಣಕಾಸು ವಿಚಾರಕ್ಕೆ ಗಂಡ ಹೆಂಡತಿ ನಡುವೆ ಜಗಳ ನಡೆದಿದೆ. ಅದುವೇ ವಿಕೋಪಕ್ಕೆ ತಿರುಗಿ ರೂಮ್ನಲ್ಲಿ ಮಲಗಿದ್ದ ಹೆಂಡತಿಯನ್ನು ಡಂಬಲ್ಸ್ನಿಂದ ಹೊಡೆದು ಕೊಲೆಗೈದ ಬಳಿಕ ಮತ್ತೊಂದು ರೂಮ್ಗೆ ತೆರಳಿ ಗಂಡ ಸಹ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಹೆಂಡತಿ ಸುಮಾಳನ್ನು ಕೊಲೆ ಮಾಡಿದ ಬಸವಾಚಾರಿ ತಾನೂ ಸಹ ಕೊನೆಯುಸಿರೆಳೆದಿದ್ದಾನೆ. ದೇವನಹಳ್ಳಿಯ ತಾಲೂಕು ವಿಜಯಪುರ ಪಟ್ಟಣದ ಮಾರುತಿ ನಗರದಲ್ಲಿ ಈ ಘಟನೆ ನಡೆದಿದೆ.
ಸ್ಟೇಷನ್ಸ್ ಆಗಿರುವಂಥ ಒಂದು ಘಟನೆ ಇವತ್ತು ಬೆಳಿಗ್ಗೆ 10 to 10:30 ಅಂತ ಹೇಳ್ತಾರೆ. ಸ್ಕೂಲಿಗೆ ಹೋದ ನಂತರ ಇದಾಗಿರುವಂಥದ್ದು. ಹಸ್ಬೆಂಡ್ ಅಂಡ್ ವೈಫ್ ಒಂದು ಅವ್ರ ಮಧ್ಯದಲ್ಲಿ ಕೆಲವೊಂದಿಷ್ಟು ಚಿಕ್ಕ ಡೊಮೆಸ್ಟಿಕ್ ರೀಸನ್ಸ್ ಒಂದು ಇರ್ತದೆ. ಮನೆಯಲ್ಲಿ ಗಂಡ ಹೆಂಡತಿ ಜಗಳ ನಡೀತಾ ಇರ್ತದೆ ಅಂತ ಹೇಳ್ತಾರೆ. ಸೊ ಇವತ್ತು ಆ ಜಗಳ ಅತಿರೇಕಕ್ಕೆ ಹೋಗಿ ಮನೆಯಲ್ಲಿರುವಂತಹ ಒಂದು ಈ ಡಂಬಲ್ಸ್ ಅಂತ ಏನು ಎಕ್ಸರ್ಸೈಸ್ ಮಾಡೋಕ್ಕೆ ಯೂಸ್ ಮಾಡುವಂಥ ಡಂಬಲ್ಸ್ ಅನ್ನ ಉಪಯೋಗಿಸ್ಬಿಟ್ಟು ಗಂಡ ಅವರ ಹೆಂಡತಿಯಾದ ಸುಮಿತ್ರಾ ಸುಮಾ ಇದ್ದಾರೆ, ಅವ್ರಿಗೆ ತಲೆಗೆ ಮತ್ತೆ ಮತ್ತೆ ಮೇಲೆ ಮೇಲೆ ಮತ್ತು ಬ್ಯಾಕ್ ಸೈಡ್ ಹೊಡೆದ್ಬಿಟ್ಟು ಮರಣಾಂತಿಕ ಹಲ್ಲೆ ಮಾಡಿ ಅವ್ರದ್ದು ಆಗಿದ್ದಿದೆ. ಅದಾದ ನಂತರ ಮೇ ಬಿ ಅವ್ರಿಗೆ ಅದೊಂದೇನೋ ಗಿಲ್ಟ್ ಇರ್ಬೋದು ಮತ್ತೆ ಏನಾದ್ರು ಇರ್ಬೋದು. ಆ ಪ್ರಕಾರ ಇಮಿಡಿಯೇಟ್ ಆಗಿ ಅವರು ಕೂಡ ಮನೇಲಿರುವಂಥ ಒಂದು ಹಾಲಲ್ಲಿರುವಂಥ ಒಂದು ಫ್ಯಾನಿಗೆ ಒಂದು ಸಾರಿ ಯೂಸ್ ಮಾಡ್ಕೊಂಡ್ಬಿಟ್ಟು ನೇಣು ಹಾಕಿ ಅವರು ಕೂಡ ತೀರ್ಕೊಂಡಿದ್ದಾರೆ. ಸೊ ಈ ರೀತಿ ಒಂದು ಕೇಸು, ಒಂದು ಮರ್ಡರ್ ಕೇಸು ವಿತ್ ಒಂದು ಅಬೆಟ್ಮೆಂಟ್ ಕೂಡ ಇದಾಗಿತ್ತು. ಅದೊಂದು ಕೇಸ್ ನಾವು ಇದ್ದೀವಿ. ಸೊ ಇವರಿಗೆ ಮೂಲತಃ ಇವರು ಹಾಸನ ಮೂಲದವರಿದ್ದಾರೆ. ಇವರಿಗೆ 48 year old, carpentry ಕೆಲಸ ಮಾಡ್ತಾರೆ. ಇಬ್ಬರು ಮಕ್ಕಳು ಕೂಡ ಇದ್ದಾರೆ. ಸೊ ಈ ಸೂಸೈಡ್ ಮಾಡೋಕ್ಕಿಂತ ಮುಂಚೆ ಒಂದು ಡೆತ್ ನೋಟ್ ಕೂಡ ಬರ್ದಿದ್ದಾರೆ. ಆ ಪ್ರಕಾರ ಕೆಲವೊಂದಿಷ್ಟು ವಿಚಾರಗಳನ್ನ ಅದನ್ನು ಚರ್ಚೆ ಮಾಡಲಿಕ್ಕಾಗಿದೆ. ವಿಷಯಕ್ಕೆ ಮನೆಯಲ್ಲಿ ಕಾರಣಗಳು ಇದ್ದು, ಅದು ಯಾವುದೋ ಒಂದು ರೀಸೆಂಟ್ ಆಗಿ ಸೈಟ್ ಬಗ್ಗೆನೂ ಕೂಡ ಏನು ಮಾತಾಡ್ತಿದ್ರು, ಅದ್ರ ಬಗ್ಗೆನೂ ಸ್ವಲ್ಪ ಡಿಫ್ರೆನ್ಸ್ ಇತ್ತು ಅಂತ ಹೇಳ್ತಾರೆ. ಇದು ತನಿಖೆ ಆಗ್ಬೇಕಾಗಿದೆ. ಅದಕ್ಕೆ ಇವಾಗಷ್ಟೇ ಕೇಸ್ನ ರಿಜಿಸ್ಟರ್ ಮಾಡ್ತೀವಿ, ಮಾಡಿಬಿಟ್ಟು ಬರ್ತೀವಿ.
ವಿಜಯಪುರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೆಚ್ಚುವರಿ ಎಸ್ಪಿ ವೆಂಕಟೇಶ್ ಪ್ರಸನ್ನ ಹಾಗೂ ಡಿವೈಎಸ್ಪಿ ರವಿ ಭೇಟಿ ನೀಡಿ ಮಾಹಿತಿ ಪಡೆದಿದ್ದಾರೆ. ಸಾವಿಗೂ ಮುನ್ನ ಡೆತ್ ನೋಟ್ ಬರೆದಿಟ್ಟಿರುವ ವಿಷಯ ಬೆಳಕಿಗೆ ಬಂದಿದೆ. ಹಣಕಾಸಿನ ವಿಚಾರಕ್ಕೆ ಇಬ್ಬರ ನಡುವೆ ಜಗಳವಾಗಿದೆ. ನನ್ನ ಸಾವಿಗೆ ನಾನೇ ಕಾರಣ ಎಂದು ಬರೆದು ಬಾರದ ಲೋಕಕ್ಕೆ ತೆರಳಿದ್ದಾರೆ.
ಮಗನು ಸ್ಕೂಲಿಗೆ ಹೋಗಿ 1:30 ಬರ್ತಾರೆ. ಆ 1:30 ಬಂದು ಬಾಕಲ್ ತೆಗೆದಾಗ ಗೊತ್ತಾಗಿರೋದು. ಅವನು ಹತ್ಕೊಂಡು ನಮ್ಮ ಮನೆ ಹತ್ರಕ್ಕೆ ಬಂದ, ದೊಡ್ಡಪ್ಪ ಹಿಂಗೆ ಆಯ್ತು ಅಂತ. ಆವಾಗಲೇ ನಮಗೆ ಗೊತ್ತಾಗಿರೋದು.
ಯಾವ ಥರ ಮಾಡಿದ್ದಾರೆ?
ಗೊತ್ತಿಲ್ಲ ಸರ್, ಅದು ಹೊಡೆದಿರೋದು ಅದೇನೋ. ಆ ಹುಡುಗಿಗೆಲ್ಲ ಬ್ಲಡ್ ಎಲ್ಲ ಬಂದಿದೆ, ಇವನು ನೇಣು ಹಾಕಿರೋ. ಆಮೇಲೆ ನಾವು ಬಂದಾರು ಒಂದೆರಡು ಜನ ಕರೆದು ಅದು ಬಿಚ್ಬಿಟ್ಟು ಏನಾದ್ರು ಬದುಕಿರ್ಬೋದು ಏನೋ ಉಸಿರಾಡ್ತಿದ್ದಾರೆ, ಬಿಚ್ಚಿ ನೋಡಿದ್ರು, ಹೋಗ್ಬಿಟ್ಟಿತ್ತು.
ಇಬ್ಬರು ಅನ್ಯೋನ್ಯವಾಗಿ ಅವ್ರು ಇದ್ರ?
ಎಲ್ಲ ಚೆನ್ನಾಗಿದೆ. ಬೆಳಗ್ಗೆ ಹುಡುಗರು ಸ್ಕೂಲಿಗೆ ಹೋದಾಗೆಲ್ಲ ಟಿಫನ್ ಮಾಡಿಕೊಟ್ಟು ಎಲ್ಲ ಹೋಗಿದ್ದಾರೆ. ಏನಾಯ್ತು ಅಂತ ಆಮೇಲೆ ಗೊತ್ತಾಯ್ತು.
ಇದು ಡೆತ್ ನೋಟ್ ಏನೋ ಬರೆದಿದ್ದ ಅಂತ ಸಾವಿರ
ಅದೇ ಬರ್ದಿಕ್ಕಿದ್ದಾರೆ ಅಂತ ಹೇಳಿದ್ರು, ಸಾಹೇಬರು ಕೊಟ್ಟಿಲ್ಲ.
ಸಾಲ ಗಿಲ ಏನಾದ್ರು ಇತ್ತಾ?
ಇಲ್ಲ ಇಲ್ಲ, ಸಾಲ ಇಲ್ಲ, ಸಾಲ ಇಲ್ಲ.
ಯಾವುದು ಸೈಟ್ ಮಾರೋ ವಿಚಾರವಾಗಿ ಏನಾದ್ರು?
ಬರ್ದಿಕ್ಕಿದ್ದಾನಂತೆ ಸಾಲ. ಅದೇ ಮಾರಿದ್ದಾನೆ ಅಂತ ಗೊತ್ತು. ಅವ್ರು ಯಾರು ತಗೊಂಡಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ ಅಂತ ವಿಷಯ ಗೊತ್ತಿಲ್ಲ.
ಅಲ್ಲ, ನೀವು ಸ್ವಂತ ಅಣ್ಣ ಆಗಿ ಏನಕ್ಕೆ ಆಗಿರ್ಬೋದು ಅಂತ?
ಗೊತ್ತಿಲ್ಲ ಸರ್. ಇನ್ನು ಇದು ಈ ಡೆತ್ ನೋಟ್ ಏನು ಬರ್ದಿಕ್ಕಿದ್ದಾರೆ ಅದ್ರ ಮೇಲೆ ನಮಗೂ ಊಹೆ ಗೊತ್ತಾಗ್ತಿತ್ತು. ಈಗ ನಾವು ಇಲ್ಲೇ ಹತ್ತಿರದಾಗ ಇದ್ದಿದ್ದು, ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಎಲ್ಲ ಅವ್ರ ಪಾಡಿಗೆ ಅವ್ರು, ನನ್ನ ಪಾಡಿಗೆ.
ಗಂಡ ಹೆಂಡತಿ ಜಗಳದಲ್ಲಿ ಅನಾಥವಾದ ಮಕ್ಕಳು. ಕ್ಷುಲ್ಲಕ ಕಾರಣಕ್ಕೆ ಹೋಯ್ತು ಎರಡು ಜೀವ. ವಿಜಯಪುರ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ನಡೆಸ್ತಾ ಇದ್ದಾರೆ. ಆದರೆ ಗಂಡ ಹೆಂಡತಿಯ ಜಗಳದಲ್ಲಿ ಇಬ್ಬರು ಮಕ್ಕಳು ಅನಾಥರಾಗಿದ್ದಾರೆ. ಕುಳಿತು ಸಮಾಧಾನದಿಂದ ಮಾತಾಡಿಕೊಂಡಿದ್ರೆ ಎಲ್ಲವೂ ಸರಿ ಹೋಗ್ತಿತ್ತೋ ಏನೋ. ಆದರೆ ಕೋಪದ ಕೈಗೆ ಬುದ್ಧಿ ಕೊಟ್ಟು ಎರಡು ಜೀವಗಳು ಬಲಿಯಾಗಿವೆ. News room, Kannada medium 24x7.